ಇವತ್ತು ಮತ್ತೊಂದು ಸಾರಿ ನಿಮಗೆ ಮುಸ್ಕಿನ ಜೋಳ ಸೆಪ್ಪೆ ತೋರಿಸ್ತೀನಿ. ಅದೇ ತೋರಿಸ್ತಾ ಇದ್ದೆ ಅಂತಂದರೆ ಅದೇ ಅಲ್ಲ, ಬೇರೆ ತೋರಿಸ್ತಾ ಇದ್ದೀನಿ ಇವತ್ತು. ನೋಡಿ, ಇದೇ ಮುಸ್ಕಿನ ಜೋಳ ಸೆಪ್ಪೆ. ಇದನ್ನು ಎಂತಕ್ಕೆ ಹಾಕ್ತೀವಿ ಅಂತಂದರೆ ಜೋಳಕ್ಕೋಸ್ಕರನೂ ಹಾಕ್ತೀವಿ. ಇನ್ನೂ ಒಂದು ಈ ಹಸುಗಳಿಗೆ ಮೇವಿಗೋಸ್ಕರ ಹಾಕ್ತೀವಿ. ಈ ಹಾಲು ಕರೆಯುವಂಥ ಹಸುಗಳಿಗೆ ಮೇವಿಗೋಸ್ಕರ ಹಾಕಿದ್ರೆ, ಮೇವು ಇದನ್ನು ಹಾಕಿದ್ರೆ ಹಾಲು ಚೆನ್ನಾಗಿ ಬರುತ್ತೆ ಅಂತೇಳಿ. ಅದನ್ನು ಬಿಟ್ಟು ಇನ್ನೊಂದು ವಿಚಾರ ಹೇಳ್ತೀನಿ. ಈಗ ಮಳೆಗಾಲದಲ್ಲಿ ನಾವು ಗೈದ್ಬಿಟ್ಟು, ಅಂದರೆ ಉಳುಮೆ ಮಾಡಿಬಿಟ್ಟು ನಾವು ಬೀಜ ಹಾಕಿದ್ರೆ ಬೆಳೆಯೋವಂಥ ಒಂದಷ್ಟು ಇದ್ದಾವೆ. ಅವಕ್ಕೆ ಮತ್ತೆ ನೀರಿಕ್ಬೇಕಾಗಿಲ್ಲ, ಒಂದಷ್ಟು ಮಳೆ ಬಂದರೆ ಅದೇ ಬೆಳ್ಕೊಳ್ಳುತ್ತೆ. ಅಂಥದ್ರಲ್ಲಿ ಇದು ಒಂದು. ಈಗ ಇದಕ್ಕೆ ನೀರಿಕ್ತಾ ಇಲ್ಲ, ಇದು ಮಳೆಗಾಲಕ್ಕಂತ ಹಾಕಿರೋದು. ಆದರೆ ಇವ್ರು ಯಾರೋ ಮಳೆ ಬಂದಿಲ್ಲ ಅಂತ ನೀರು ಇಟ್ಟಿದ್ದಾರೆ, ಗೊತ್ತಿಲ್ಲ ಇವ್ರು ಯಾಕೆ ಇಟ್ರು ಅಂತೇಳಿ. ಅದೇನೇ ಇರಲಿ, ಮಳೆಗಾಲದಲ್ಲಿ ನೀರಿಲ್ದಲೇ ಬೆಳೆಯೋ ಅಂಥದ್ರಲ್ಲಿ ಇದು ಒಂದು ಬೆಳೆಯುತ್ತೆ. ಆದರೆ ಇದು ಮುಸ್ಕಿನ ಜೋಳ ಅಲ್ವಾ, ಇದು ಸ್ವಲ್ಪ ಹೆಚ್ಚಾಗಿ ನೀರು ಬೇಕು. ಬರೀ ಸಿದ್ದೆ ಜೋಳ ಆ ಥರ ಜೋಳಗಳಾದರೆ, ಬಿಳಿ ಜೋಳ ನೋಡಿದ್ದೀರಾ, ಅವೆಲ್ಲ ನಿಮಗೆ ನೀರು ಹಿಡ್ದಲೇ ಆರಾಮಾಗಿ ಬೆಳಿತಾವೆ ಅವು. ಆ ಥರದ್ದು ಫುಲ್ಲು ನ್ಯಾಚುರಲ್ ಆಗಿರುತ್ತೆ, ಅದಕ್ಕೆ ಯಾವುದೇ ಥರ ಗೊಬ್ಬರ ಹಾಕಿ ಬೆಳೆಸೋಂಥ ಅವಶ್ಯಕತೆ ಇರಲ್ಲ. ಅವು ನೀರನ್ನೇ ಕೇಳ್ಕೊಳ್ಳಲ್ಲ ಅಷ್ಟಾಗಿ. ಮಣ್ಣಲ್ಲಿ ಸ್ವಲ್ಪ ತೇವ ಇದ್ದರೆ, ಇಲ್ಲ ಅಂತಂದರೆ ಮಣ್ಣಲ್ಲಿರೋ ಅಂಶನೇ ಹೀರಿ ಬಳಸ್ಕೊಳ್ತಾ ಇರ್ತವೆ. ಇನ್ನೂ ಒಂದೊಂದು ಹಿಬ್ಬನಿ ನೀರನ್ನೇ ಹೀರ್ಕೊಂಡು ಅವು ಬದುಕ್ತವೆ. ಆ ಥರ ಇರು ಆ ಥರ ಏನಾದರೂ ಬೆಳೆಗಳನ್ನು ಬೆಳೆದ್ರೆ ಅವಕ್ಕೆ ಯಾವುದೇ ಕೆಮಿಕಲ್ಸ್ ಹಾಕಿ ಬೆಳೆಸೋ ಅವಶ್ಯಕತೆ ಇರಲ್ಲ, ಆರಾಮಾಗಿ ಬೆಳೀತೆ. ಇದು ಅಷ್ಟೇ. ಇದೇ ನೋಡಿ ಮುಸ್ಕಿನ ಜೋಳದ ಸೆಪ್ಪೆ, ಮುಸ್ಕಿನ ಜೋಳದ ಸೆಪ್ಪೆ ಅಷ್ಟೇ, ಇನ್ನೇನು ಹೇಳ್ಬೋದು. ನನಗಂತೂ ಜೋಳ ತಿನ್ನೋಕ್ಕಿಷ್ಟ. ಇದೇನಾದರೂ ಜೋಳ ಬಿಟ್ಟರೆ ಆವಾಗ ಒಂದು ಸರಿ ಜೋಳ ತಿನ್ನೋ ವೀಡಿಯೋ ಗಿಡಿಯೋ ಇಲ್ಲ ಜೋಳ ಸುಡೋ ವೀಡಿಯೋನ ಮಾಡಿ ತೋರಿಸ್ತೀನಿ. ಇದಿಷ್ಟೇ ಈ ವಿಡಿಯೋ. ಏನು ಹೇಳಿದೆ ಅಂತ ಅಂದರೆ, ನಾವು ಬೆಳಿಬೇಕಾಗಿರೋ ಅಂಥದ್ದು ನೇಚರ್ಗೆ ವಿ ಏನದು ಸಹಜವಾಗಿರೋವಂಥದ್ದನ್ನು ಬೆಳಿಬೇಕು ಅಂತ ಹೇಳಿದ್ದು. ಇಷ್ಟೇ ಈ ವಿಡಿಯೋ ಬಗ್ಗೆ. ಇನ್ನು ಮುಸ್ಕಿನ ಜೋಳದ ಸೆಪ್ಪೆ ಬಗ್ಗೆ ಇನ್ನೇನು ಹೇಳ್ಬೋದು, ನಾ ನಮ್ಮ ನಮ್ಮೂರಲ್ಲಿ ಮಾಡೋದು ಹೇಳಿದೆ ಅಷ್ಟೇ. ಇದಿಷ್ಟು ಈ ಮುಸ್ಕಿನ ಜೋಳದ ಸೆಪ್ಪೆ ವಿಡಿಯೋ. ಈ ವಿಡಿಯೋ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಇಲ್ಲಿವರೆಗೂ ನೋಡಿದ್ದಕ್ಕೆ ನಿಮಗೆಲ್ಲ ತುಂಬ ಧನ್ಯವಾದ.